ಒಂದು ಶನಿವಾರ ಮಧ್ಯಾಹ್ನ ಮೂರು ಅಂಗಡಿಗೆ ಹೋಗಿ ಹೋಗ್ಬಿಟ್ಟು ಶರ್ಟು ಪ್ಯಾಂಟನ್ನೆಲ್ಲ ಟ್ರೈ ಮಾಡಿ. ಉದಾಹರಣೆಗೆ ನೀವು ಯಾವುದೇ ಒಂದು ಅಂಗಡಿಗೆ ಹೋಗಿ ಶರ್ಟನ್ನು ನೋಡಬೇಕಾದ್ರೆ ಅಂಗಡಿಯವನೇನು ಹೇಳ್ತಾನೆ, ಟ್ರೈ ಮಾಡಿ ಅಂತಾನೆ.
ಹ್ಮ್
ಯಾಕಂದರೆ ಅಂಗಡಿಯವನ ಅಂಕಿ ಅಂಶಗಳ ಪ್ರಕಾರ ಒಬ್ಬ ವ್ಯಕ್ತಿ ಒಂದು ಶರ್ಟನ್ನು ನೋಡಿದ್ರೆ ಹತ್ತರಲ್ಲಿ ಒಬ್ಬ ಪರ್ಚೇಸ್ ಮಾಡ್ತಾನೆ, ಅದನ್ನು ಹಾಕ್ಬಿಟ್ಟು ನೋಡಿದ್ರೆ ಹತ್ತರಲ್ಲಿ ಏಳು ಜನ ಪರ್ಚೇಸ್ ಮಾಡ್ತಾರೆ.
ಏಳು
ಟ್ರೈ ಮಾಡಿ ಟ್ರೈ ಮಾಡಿ ಅಂತಾರೆ. ನೀವು ಒಳಗಡೆ ಒಂದು ಸಣ್ಣ ರೂಮ್ಗೆ ಹೋಗ್ಬಿಟ್ಟು ಅದನ್ನು ಟ್ರೈ ಮಾಡ್ತೀರಿ. ಆಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಶರ್ಟನ್ನು ಹಾಕಿ ಬಿಡಿಸ್ಬಿಟ್ಟಿದ್ದಾನೆ, ಮತ್ತು ಅದನ್ನು ಹಾಕೋತೀರಿ. ನೀವು ನೋಡ್ತೀರಿ, ಶೋಲ್ಡ್ರು ನಿಮ್ಮ ಲೆವೆಲ್ ಇಲ್ಲ, ಸ್ವಲ್ಪ ಕೆಳಗಡೆನೇ ಇದೆ, ಶರ್ಟು ದೊಡ್ಡದು ನಿಮಗಿಂತ.
ಹ್ಮ್
ಆದರೆ ವಾಪಸ್ ಕೊಡೋದು ಹೇಗೆ ಅಂತ ಬೇಜಾರು ಮಾಡಿಕೊಂಡು ಆ ಶರ್ಟನ್ನು ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತೀರಿ. ಮನಸ್ಸಿನಲ್ಲಿ ಯೋಚನೆ ಮಾಡ್ತೀರಿ, ನಮ್ಮ ದೊಡ್ಡಣ್ಣನಿಗೆ ಕೊಡ್ತೀನಿ ಅಂದರೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಭಾಳ ಜನಕ್ಕೆ.
ಪರಿತಪಿಸ್ತೀವಿ.
ಹ್ಞೂ ಸರಿಯಾದಂಥ ಉತ್ತರ, ಅಂಗಡಿಗೆ ಹೋಗಿ ಅಲ್ಲಿ ಅವನು ಶರ್ಟನ್ನು ಹಾಕು ಅಂತಾನೆ, ಶರ್ಟ್ ಹಾಕ್ಕೊಳ್ಳಿ.
ಹ್ಮ್
ಅದಾದಮೇಲೆ ಹೇಳಿ ಒಂದು ರೆಡಿಮೇಡ್ ಪ್ಯಾಂಟು ಕೂಡ ಕೊಡಪ್ಪ ಅಂಥೇಳಿ, ಮತ್ತು ರೆಡಿಮೇಡ್ ಪ್ಯಾಂಟು ಮತ್ತು ಶರ್ಟು ಎರಡೂ ಅವಂದೇ ಹಾಕ್ಕೊಂಬಿಟ್ಟು ಒಂದು ನಾಲ್ಕೈದು ಸ್ಟೆಪ್ ಹೋಗ್ಬಿಟ್ಟು ಇದು ನನಗೆ ಸೂಟ್ ಆಗುವುದಿಲ್ಲ ಅಂತ ವಾಪಸ್ ಕೊಟ್ಟು ಬನ್ನಿ.
ಹ್ಮ್ ಹ್ಮ್
ಇದು ಕರೆಕ್ಟ್ ಆಗಿರುವಂತಹ ದೃಢವಚನವನ್ನು ನಮ್ಮ ಜೀವನದಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಬೇಕಾದಂತಹ ಮುಂದಿನ ಟೆಕ್ನಿಕ್.
ಹ್ಮ್ ಹ್ಮ್
ಈಗ ನಾಲ್ಕನೇ ಉದಾಹರಣೆ ಕೊಡ್ತೇನೆ. I ordered for hot coffee, this coffee is cold, will you get me another cup of hot coffee ಅಂತ ಹೋಟೆಲ್ನವನಿಗೆ ಹೇಳಬೇಕು.
ಹ್ಮ್
ನಾನು ಯಾವುದೋ ಹೋಟ್ಲಿಗೆ ಹೋಗಿದ್ದೇನೆ, ನೋಡಿದೆ ಥಾಲಿ ಅಂತ ಬರೆದಿದ್ದಾನೆ, ನೂರ ಎಂಬತ್ತು ರೂಪಾಯಿ ಅಂತಲೂ ಬರೆದಿದ್ದಾನೆ. ಅಂದರೆ ನಾರ್ಮಲ್ ರೇಟ್ ಅಲ್ಲ, ಒಳ್ಳೆ ರೇಟೆ. ಥಾಲಿ ತಗೊಂಬ ಅಂತ ಹೇಳಿ ತಿನ್ನಬೇಕು ಅಂತ ನೋಡ್ತೀನಿ, ಅನ್ನವನ್ನು ಮುಟ್ಟಿದ್ರೆ ಅದು ರೆಫ್ರಿಜಿರೇಟರ್ಲಿಟ್ಟಿರುವ ಅನ್ನ, ಬಿಸಿ ಇಲ್ಲ. ನಾನು ಮನೆಯಲ್ಲಿ ಬಿಸಿ ಊಟ ಮಾಡಿ ಅಭ್ಯಾಸ. ಆಗ ಅವನು ಹೇಳಬೇಕಾಗುತ್ತೆ, ಅಣ್ಣ ನಾನು ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ಬಂದದ್ದು ಬಿಸಿಯಾದ ಊಟ, ಇದು ತಣ್ಣಗಾಗಿದೆ, ದಯವಿಟ್ಟು ಪುನಃ ಇದನ್ನು ದಯವಿಟ್ಟು ನನಗೆ ಬಿಸಿಯಾದ ಅನ್ನವನ್ನು ತೆಗೆದುಕೊಂಡು ಬಾ ಅಂತ ಹೇಳಬೇಕು.
ಹ್ಮ್ ರಿಪ್ಲೇಸ್. ಹ್ಮ್ ಹ್ಮ್
ಬಹಳ ಜನ ಹೇಳಲಿಕ್ಕೆ ಭಯ ಪಡುತ್ತಾರೆ,
ಸಂಕೋಚ, ಮುಜುಗರ,
ಸಂಕೋಚ, ಮುಜುಗರ, ಅವ್ರೇನು ತಿಳ್ಕೋತಾರೋ, ಬೇರೆಯವರೆಲ್ಲ ತಿಂತಾ ಇದ್ದಾರಲ್ಲ, ಇವೆಲ್ಲ ಭಾವನೆಗಳು ಬರ್ತವೆ.
ಹ್ಮ್
ಮತ್ತೆ ಯಾವುದಾದ್ರೂ ಒಂದು ಐಟಮ್ ಚೆನ್ನಾಗಿಲ್ಲ ಅಂದರೆ ಅವ್ನು ಹೇಳಬೇಕಾಗುತ್ತೆ, ಇದು ಚೆನ್ನಾಗಿಲ್ಲ, ಹಳಸು ಹೋಗಿದೆ, ಇದರ ಬದಲು ಬೇರೆ ಏನಾದ್ರು ತಗೊಂಡು ಬಾ ಅಂತ ಹೇಳಬೇಕಾಗುತ್ತೆ. ಇದು ನಾಲ್ಕನೆಯ ಉದಾಹರಣೆ ಆಯಿತು.
ಹ್ಮ್
ಈಗ ಐದನೇ ಉದಾಹರಣೆ, buy something at a store with an intention of returning it.
Hmm hmm
Don't be apologetic, just return the good saying I would like to return this. ಯಾವುದಾದ್ರೂ ಒಂದು ಅಂಗಡಿಗೆ ಹೋಗಿ ಅಂಗಡಿಯವನು ಹೇಳಿ, ನಾನು ಈ ಸೀರೆಯನ್ನು ಖರೀದಿ ಮಾಡ್ತಾ ಇದ್ದೇನೆ, ದುಡ್ಡು ಕೊಡ್ತಾ ಇದ್ದೇನೆ, ಮನೆಗೆ ಹೋಗಿ ಚೆಕ್ ಮಾಡ್ತೇನೆ, ಇದು ಸರಿ ಇಲ್ಲ ಅಂತಂದರೆ ವಾಪಸ್ ಕೊಡ್ಬೋದಾ ಅಂತ ಕೇಳಿ. ಅವನು, ಸರ್ ಅದನ್ನು ಉಟ್ಕೊಳ್ಳದೇ ಇದ್ದರೆ ಹಾಗೆ ತಂದರೆ ನಾನು ತಗೊಳ್ತೀನಿ ಅಂತಾನೆ. ತಗೊಂಡೋಗಿ ಎರಡು ದಿನ ಬಿಟ್ಟು ವಾಪಸ್ ಕೊಡಿ.
ಹ್ಮ್ ಹ್ಮ್.
ಮತ್ತು ಯಾವ ಕಾರಣನೂ ಕೊಡಬಾರ್ದು, ಯಾಕೆ ವಾಪಸ್ ಕೊಡ್ತಾ ಇದ್ದೀರಿ ಅಂತ. ಯಾಕಂದರೆ ನಿಮ್ಗೆ ವಾಪಸ್ ಕೊಡುವಂಥದ್ದು ನಿಮ್ಮ ಹಕ್ಕು.
ಹ್ಮ್.
ಇದು ಐದು ಥರದ ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಈ ಉದಾಹರಣೆಯೊಂದಿಗೆ ಸಾಮಾನ್ಯವಾಗಿ ನಾನು ನಿಜ ಜೀವನದಲ್ಲಿ ಆಗುವಂಥ ಒಂದು ಘಟನೆಯನ್ನು ವೀಕ್ಷಕರ ಮುಂದೆ ಇಡ್ತಾ ಇದ್ದೇನೆ.
ಹ್ಮ್.
ಬಹಳ ಇಂಟ್ರೆಸ್ಟಿಂಗ್ ಘಟನೆ. ದೀಪಾವಳಿಯ ಸಮಯ, ನೀವು, ನಿಮ್ಮ ಹೆಂಡತಿ ಮತ್ತು ನಿಮ್ಮ ಎರಡೂವರೆ ವರ್ಷದ ಮಗ ಮೂರು ಜನ ಕೂಡ ಅಂಗಡಿಗೆ ಹೋಗಿದ್ದೀರಿ. ಅಂಗಡಿಯ ಒಳಗೆ ಕಾಲಿಡ್ತಿದ್ದ ಹಾಗೆ ಎಡಗಡೆಗೆ ಹೋಗ್ತೀರಿ. ಅಲ್ಲಿರುವಂಥ ಅಸಿಸ್ಟೆಂಟ್ ಇದಾನಲ್ಲ, ಶಾಪ್ ಕೀಪರ್ಸ್ ಅಸಿಸ್ಟೆಂಟ್, ಅವನು ಒಂದರ ಮೇಲೆ ಒಂದರಂತೆ ಎಪ್ಪತ್ತೈದು ಸೀರೆಗಳನ್ನು ಬಿಡಿಸ್ತಾನೆ.
ಹ್ಮ್.
ಹೀಗಿದೆ ಹಾಗಿದೆ ಮತ್ತು ಪಲ್ಲು ಹೀಗಿದೆ, ಬಾರ್ಡ್ರ್ ಹೀಗಿದೆ ಅಂತ ತೋರಿಸ್ತಾನೆ. ಮತ್ತೆ ಅದನ್ನು ಅವನೇ ಹೀಗೆ ಹಾಕ್ಕೊಂಡು ತೋರಿಸ್ತಾನೆ, ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತಾನೆ. ನೀವು ಅದು ಸರಿ ಇಲ್ಲ ಅಂತ ನೀವು ನಿಮ್ಮ ಕಣ್ಣಲ್ಲಿ ನೋಡ್ತೀರಾ, ನಿಮ್ಮ ಬ ನಿಮ್ಮ ಬಲಗಣ್ಣಲ್ಲಿ ಹೀಗೆ ನೋಡ್ತೀರಾ, ಅದರಲ್ಲಿ ಬರ್ದಿದೆ ಎರಡು ಸಾವಿರದ ಐನೂರು ರೂಪಾಯಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಹೆಂಡತಿ ಹಿಂಗಂತಾರೆ ನಿಮಗೆ, ಈ ಎರಡು ಸಾವಿರದ ಐನೂರು ರೂಪಾಯಿ ಸೀರೆ ಇದೆಯಲ್ಲ, ಅದು ಜಯನಗರದಲ್ಲಿ ಕೇವಲ ಸಾವಿರದ ಏಳ್ನೂರ ಐವತ್ತು, ಅಷ್ಟು ಕಾಸ್ಟ್ಲಿ ಸಾರಿ ತೊಗೊಳಕ್ಕಾಗುತ್ತಾ?
ಹ್ಮ್.
ಇಲ್ಲ. ಈಗ ನೀವು ಎಡಗಡೆಯಿಂದ ಬಲಗಡೆಗೆ ಬರ್ತೀರಾ.
ಹ್ಮ್.
ತಕ್ಷಣ ಆ ಶಾಪ್ ಕೀಪರ್ ಅಸಿಸ್ಟೆಂಟು ಆ ಎಡಗಡೆಯಲ್ಲಿದ್ನಲ್ಲ, ಅಲ್ಲಿ ಅವನು ವೇಪರೈಸ್ ಆಗಿ ಈ ಕಡೆಯಿಂದ ಕ್ರಿಸ್ಟಲೈಸ್ ಆಗ್ತಾನೆ, ಚಿಕ್ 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 ಅಂತ. ಅಲ್ಲಿ ಚಿಕ್ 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 ಅಂತ ಇಲ್ಲಿಂದ ಬರ್ತಾನೆ ಹೊರಗೆ.
ಇಲ್ಲಿ.
ಮತ್ತೆ ಪುನಃ ನೂರಿಪ್ಪತ್ತೈದು ಸೀರೆಗಳನ್ನು ತೆಗಿತಾನೆ, ನೂರಿಪ್ಪತ್ತೈದು ಸೀರೆಗಳು.
ದೇವ.
ಈಗ ನಿಮ್ಮ ಮನಸ್ಸಿನಲ್ಲಿ ಆಗಲೇ ತಪ್ಪಿತಸ್ಥ ಮನೋಭಾವನೆ ತಾಂಡವಾಡ್ತಾ ಇದೆ.
ಬಂದ್.
ಎಪ್ಪತ್ತೈದು ಪ್ಲಸ್ ನೂರಿಪ್ಪತ್ತೈದು ಟೋಟಲ್ ಇನ್ನೂರು ಸೀರೆಯನ್ನು ಬಿಡಿಸಿ ಆಗಿದೆ. ಮತ್ತೆ ಅವನು ಒಂದು ಸೀರೆ ಇನ್ನೊಂದು ಸೀರೆಯನ್ನು ತೋರಿಸ್ಬೇಕಾದ್ರೆ ನಿಮ್ಮ ಎಡಗಡೆಯ ಕಣ್ಣಲ್ಲಿ ಹಿಂಗಂತ ನೋಡ್ತೀರಿ, ಅದರಲ್ಲಿ ಬರ್ದಿದೆ ಸಾವಿರದ ಐನೂರು ರೂಪಾಯಿ. ನಿಮ್ಮ ಹೆಂಡತಿ ಹೇಳ್ತಾರೆ, ಇದೇ ಸೀರೆ ತುಮಕೂರಿನಲ್ಲಿ ಅವರ ಸ್ನೇಹಿತೆಯೊಬ್ಬರು ಏಳ್ನೂರ ಐವತ್ತು ರೂಪಾಯಿಗೆ ಪರ್ಚೇಸ್ ಮಾಡಿದ್ರು.
ಹ್ಮ್ ಹ್ಮ್.
ಇಂತಹ ಕಾಸ್ಟ್ಲಿ ಸೀರೆಯನ್ನು ತೊಳಕಾಗುತ್ತಾ? ಇಲ್ಲ. ತಕ್ಷಣ ನೀವು ಅಂಗಡಿಯ ಎಂಟ್ರೆನ್ಸನ್ನು ನೋಡ್ತೀರಿ ಹೊರಗೋಗ್ಲಿಕ್ಕೆ ಅಂತ. ನೀವು ಅಂಗಡಿಯ ಎಂಟ್ರೆನ್ಸನ್ನು ನೋಡ್ತಾ ಇದ್ದ ಹಾಗೆ ಆ ಶಾಪ್ ಕೀಪರ್ ಏನಿದೆ ನೋಡಿ, ಶಾಪ್ ಕೀಪರ್ ಅವನು ಒಂದು ಸಿಂಹಾಸನದಲ್ಲಿ ಕೂತಿರ್ತಾರೆ, ಯಾಕಂದ್ರೆ ಅಲ್ಲಿ ಅವನು ರಾಜ. ಅವನಿಗೆ ಗೊತ್ತಾಗುತ್ತೆ ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅಂತ. ಅವನು ತಕ್ಷಣ ಹೇಳ್ತಾನೆ, ಲಕ್ಷ್ಮಣ್ ಸಾಬ್ ಕೋ ಚಾಯ್ ಲಾವೋ ಅಂತಾನೆ.
ಒಬ್ಬ ಲಕ್ಷ್ಮಣ ಅಂತ ಸಣ್ಣ ಹುಡುಗ ಇರ್ತಾನೆ, ಅವನು ತಕ್ಷಣನೇ ಒಂದು ರಾಮನ ಬಿಲ್ಲಿನಿಂದ ಬಾಣ ಹೋಗ್ತಾನೆ, ಹಂಗೆ ಫಟಾರ ಅಂತ ಹಾರ್ಕೊಂಡು ಹೋಗ್ತಾನೆ ಅಂಗಡಿಗೆ, ಪಕ್ಕದಲ್ಲಿರೋ ಅಂಗಡಿಗೆ ಟೀ ತರಲಿಕ್ಕೆ.
ಟೀ ಕಾಫಿ ತರ್ಲಿ.
ಯಾರಾದರೂ ನಿಮಗೆ ಟೀಯನ್ನು ಆಫರ್ ಮಾಡಿದಾಗ ಅಂಗಡಿಯಿಂದ ಹೊರಗೋದ್ರೆ ಏನನ್ಸುತ್ತೆ? ತುಂಬ ರೂಡ್ ಬಿಹೇವಿಯರ್ ಆಯಿತು. ಆ ಹುಡುಗ ಹೋಗ್ಬಿಟ್ಟು ಹೇಳ್ತಾನೆ ಅಂಗಡಿಲಿ, ಇನ್ನು ಇಪ್ಪತ್ತು ನಿಮಿಷದ ಮೇಲೆ ಮೂರು ಟೀ ಕೊಡಿ ಅಂತಾನೆ.
ಹ್ಮ್
ಈಗ ಮುಂದಿನ ಇಪ್ಪತ್ತು ನಿಮಿಷ ಏನಿದ್ದರೂ ಅಂಗಡಿಯವನಿಗೆ ಸೇರಿದ್ದು,
ಹ್ಮ್ ಹ್ಮ್
ಹೌದಾ? ಈಗ ಅಂಗಡಿಯಲ್ಲಿದ್ದಂಥ ಮಾಲೀಕ ತನ್ನ ಸಿಂಹಾಸನದಿಂದ ಕೆಳಗೆ ಇಳಿದು ಬಂದು ತಮ್ಮ ಅಂಗಡಿಯಲ್ಲಿರುವ ಕೆಲವು ಚಾಯ್ಸೆಸ್ಟು ಸೀರೆಗಳನ್ನು ತೋರಿಸ್ತಾನೆ ಮತ್ತು ಹೇಳ್ತಾನೆ, ನಮ್ಮ ಅತ್ತಿಗೆಗೆ ಈ ಸೀರೆ ಚೆನ್ನಾಗಾಗುತ್ತೆ.
ಹ್ಮ್
ಅಲ್ಲಿಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಕೂಡ ಆಗ್ಬಿಟ್ಟ, ಆಯ್ತಲ್ಲ?
ಹ್ಮ್ ಒಟ್ಟು ನಾವು ಅವ್ರ ಮರ್ಜಿಲಿ ಈಗ ಬಂದ್ವಿ. ಹ್ಮ್
ಇನ್ನೊಂದು ಹತ್ತು ನಿಮಿಷದ ಮೇಲೆ ಟೀ ಬಂತು.
ಹ್ಮ್
ಅದು ಐದು ರೂಪಾಯಿ ಟೀ, ಅಂದರೆ ರೋಡ್ ಸೈಡಲ್ಲಿ ಮಾಡಿದ್ದು. ಐದು ರೂಪಾಯಿ ಟೀಯನ್ನು ಕುಡಿದ ತಕ್ಷಣ ನೀವು ಭ್ರಷ್ಟರಾದ್ರಿ. ಟೀ ಒಳಗಡೆಯಿಂದ ಸೌಂಡ್ ಮಾಡುತ್ತೆ, ಯಾಕಂದರೆ ಅವನ ಟೀ.
ಹ್ಮ್
ಆವಾಗ ನೀವು ಅಂಗಡಿಯ ಒಳಗೆ ಹೋಗಿ ಅತೀ ಚೀಪ್ ಆಗಿರುವಂಥ ಆರುನೂರ ಐವತ್ತು ರೂಪಾಯಿ ಒಂದು ಸೀರೆಯನ್ನು ತೆಗೆದುಕೊಂಡು, ಅದಕ್ಕೆ ಮುನ್ನೂರೈವತ್ತು ರೂಪಾಯಿ ಇರ್ಬೋದು, ಅದನ್ನು ತೆಗೆದುಕೊಂಡು thank you ಅಂತ ಅಂಗಡಿಯಿಂದ ಹ್ಯಾಪು ಮೋರೆಯನ್ನು ಹಾಕ್ಕೊಂಡು ಹೊರಗೆ ಹೋಗ್ತೀರಿ. ನೀವು ಅಂಗಡಿಗೆ ಹೋಗಿದ್ದೀರಿ, ಎಡಗಡೆ ನಿಂತಿದ್ದೀರಿ, ಎಪ್ಪತ್ತೈದು ಸೀರೆ ಕೆಳಗೆ ಹಾಕ್ದ, ಬಲಗಡೆಗೆ ಬಂದ್ರಿ, ನೂರಿಪ್ಪತ್ತೈದು ಸೀರೆಗಳನ್ನು ಬಿಚ್ಚಿದ್ದಾನೆ ಮತ್ತು ಟೀ ತರ್ಲಿಕ್ಕೆ ಹೇಳ್ತಾನೆ. ಆ ಆವಾಗ ಅಂಗಡಿ ಓನರ್ ಲಕ್ಷ್ಮಣ್ ಸಾಬ್ಕೋ ಚಾಯ್ ಲಾವು ಅನ್ಬೇಕಾದ್ರೆ ಆ ಲಕ್ಷ್ಮಣ್ ಹುಡುಗನೊಟ್ಟಿಗೆ ನೀವು ಕೂಡ ಹೊರಗೆ ಹಾರಬೇಕು. ಅವನು ಕಾಲು ಹಿಡ್ಕೊಂಡ್ಬಿಟ್ಟು ಹುಡುಗನ ಹೇಳಬೇಕು, ನನಗೆ ಟೀ, ನನ್ನ ಹೆಂಡತಿಗೆ ಥಮ್ಸಪ್ಪು, ನನ್ನ ಮಗನಿಗೆ ಜ್ಯೂಸ್ ಅಂತ ಹೇಳಬೇಕು. ನೀವು ಯಾಕೆ ಸುಮ್ಮ ಸುಮ್ಮನೆ ಟೀ ಕುಡಿತೀರಾ, ನಿಮ್ಮ ಹೆಂಡತಿ ಟೀ ಕುಡ್ದೇ ಇಲ್ಲ ಇವತ್ತವರೆಗೆ. ಆಮೇಲೆ ಇಪ್ಪತ್ತು ನಿಮಿಷದ ಮೇಲೆ ಬಂತು, ಟೀಯನ್ನೆಲ್ಲ ಕುಡಿದ್ಬಿಟ್ಟು ಅವನಿಗೆ ಹೇಳಬೇಕು, ಸದ್ಯಕ್ಕೆ ನಿಮ್ಮ ಅಂಗಡಿಯಲ್ಲಿರುವಂಥ ಆಯ್ಕೆಗಳಿದಾವಲ್ಲ ತುಂಬ ಕಮ್ಮಿ ಇದೆ, ಸ್ವಲ್ಪ ದಿನ ಬಿಟ್ಟು ಬರ್ತೀನಿ ಅಂತ thank you ಅಂತ ಹೊರಗೆ ಹೋಗ್ಬೇಕು.
ಹ್ಮ್ ಹ್ಮ್
ಇದು ಸರಿಯಾದಂತಹ assertive behaviour. Don't say yes when you want to say no.
When it say no. Hmm hmm so ಹೌದು, ಇಲ್ಲ, ನಮ್ಮ ಬೇಕು ಬೇಡಗಳನ್ನ ನಾವು ಪೂರ್ವ ನಿರ್ಧಾರಿತವಾಗಿ ನಾವು ಮನಸ್ಸಲ್ಲಿ ಅಸರ್ಟಿವ್ನೆಸ್ ಇದ್ರೆ ಮಾತ್ರ ನಾವು ಅದನ್ನ ಬೇಕು ಅಥವಾ ಬೇಡ ಅಂತ ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಸಿಚುವೇಶನ್ ಅವಲೋಕ ಮಾಡಿಕೊಂಡು ನಂತರ ನಾವು ಅದಕ್ಕೆ ಮುಂದಾಗಬೇಕು. ಯಾವುದೇ ಒಂದು ಸಿಚುವೇಶನ್ ಇದ್ರೂ ಅದಕ್ಕೆ ಕೆಲವಾರು ಆಪ್ಷನ್ಸ್ಗಳಿರುತ್ತೆ. ಅದರಲ್ಲಿ ನೀವು ಹೇಳಿದಂಥ ಒಂದು ರೋಲ್ ಪ್ಲೇ ಇರ್ಬೋದು, ಬ್ರೋಕನ್ ಡಿಸ್ ರೆಕಾರ್ಡ್ ಇರ್ಬೋದು, ಅವೆಲ್ಲವನ್ನ ನಾವು ಮನದಲ್ಲಿ ಇಟ್ಟುಕೊಂಡು and the power of silence ಒಂದೊಂದಾಗಿ ನಾವು ಹ್ಯಾಂಡಲ್ ಮಾಡಬೇಕು. ಪ್ರಾಯಶಃ ಇದನ್ನ ಪ್ರತಿಯೊಬ್ಬರು ಒಂದಲ್ಲ ಒಂದು ದಿನ ನಾವೇ ಖುದ್ದಾಗಿ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ ಅದರ ಒಂದು ಎಫೆಕ್ಟಿವ್ನೆಸ್ ನಮಗೆ ಗೊತ್ತಾಗತ್ತೆ.
ಇಲ್ಲಿ ನಾನು ಕೊಟ್ಟ ಉದಾಹರಣೆಗಳು ಮತ್ತು ನಾನು ಕೊಟ್ಟ ಸಮಜಾಯಿಷಿಗಳು ನನ್ನ ಮಟ್ಟಿನಲ್ಲಿ ನನಗೆ ಸರಿ ಎಂದು ಕಂಡಂಥ ವಿಚಾರಗಳು. ಆದ್ದರಿಂದ ಪ್ರತಿಯೊಬ್ಬರು ಕೂತ್ಕೊಂಡು ಅವರದೇ ಆದಂಥ ತಂತ್ರಗಳನ್ನು ರೂಪಿಸ್ಕೊಳ್ಬೇಕು. ಅಂದರೆ ನಾನು ಒಬ್ಬ ದರ್ಜಿ ಅಂಗಡಿಗೆ ಹೋಗಿದ್ದೇನೆ, ಟೈಲರ್. ಅವನು ನನಗೆ ಸೂಟ್ ಹೊಲಿತಾ ಇದ್ದಾನೆ. ಅವನು ಟ್ರಯಲಿಗೆ ಬನ್ನಿ ಅಂತಾನೆ. ಆಮೇಲೆ ಒಂದು ಗುಂಪಿನ ತಗೊಂಡು ಈಗ ಸರಿ ಇದೆಯಾ ಸರ್, ಈಗ ಸರಿ ಇದೆಯಾ ಅಂತ ಕೇಳ್ತಾನೆ, ಕೈ ಎತ್ತಿ ಕಾಲೆತ್ತಿ ಅಂತಾನೆ. ಅಂದರೆ ನನಗೆ ಬೇಕಾದಾಗ ನಾನು ಅದು ಹೊಲಿಸ್ಕೋಬೇಕು, ಅವನಿಗೆ ಬೇಕಾದಾಗಲ್ಲ. ಹಾಗೆಯೇ ಪ್ರತಿಯೊಂದು ಸಿಚುವೇಶನಲ್ಲೂ ಕೂಡ I must make my own tailor made solutions.
ಹ್ಮ್ ಹ್ಮ್
ನಾನು ಹೇಳಿದೆ ಅಂತ ಮಾಡೋದಲ್ಲ, ನಿಮಗೆ ಸರಿ ಕಂಡದ್ದನ್ನು ಮಾಡಬೇಕು.
ನಮ್ಮ ಜೀವನಕ್ಕೆ ಬೇಕಾದನ್ನ ನಾವು ಕಸ್ಟಮೈಸ್ ಮಾಡಿಕೊಂಡು ಹೋಗ್ಬೇಕು. ಅಂದ್ರೆ we should place our self first. ನೀವು ಪ್ರಾಯಶಃ ಆಗ ಹೇಳಿದ್ದು ನನಗೀಗ ಅರ್ಥ ಆಯ್ತು. ಅಸರ್ಟಿವ್ನೆಸ್ ಯಾವಾಗಲೂ ಜನರಲೈಸ್ಡ್ ಆಗಿ ಜನ ನೋಡೋದಲ್ಲ, ನಿನ್ನ ಬಗ್ಗೆ ಸೆಲ್ಫ್ನ ಒಂದು ಅಸೆಸ್ ಮಾಡಿದಾಗ ಮಾತ್ರ you'll be able to see a larger picture.
Aggressive ಆಗಿರಬಾರ್ದು, ಪ್ಯಾಸಿವ್ ಆಗಿರಬಾರ್ದು, ಕೇವಲ ಅಸರ್ಟಿವ್ ಆಗಿರಬೇಕು.
Passive ಆಗಿರಬಾರ್ದು.
ಏನನ್ನು ಹೇಳಬೇಕು, ಏನನ್ನಾದರೂ ಮಾಡಿದರೆ, ಏನನ್ನಾದರೂ ಹೇಳಿದರೆ we should not feel guilty, emotional. We should be doing honestly, appropriately, without feeling guilty or emotional about it.
Okay okay ಈ ತಂತ್ರಗಳನ್ನ ಪ್ರತಿ ಹಂತದಲ್ಲಿ ನಾವು ಫಾಲೋ ಮಾಡ್ಬೇಕು, ಯಾವುದನ್ನು ನಾವು ಮರೀಲಿಕ್ಕೆ ಆಗಲ್ಲ. ಸೊ it's always advisable ನಾವು ನಿಮ್ಮ ಸೆಷನ್ಸ್, ನಿಮ್ಮ ಕ್ಲಾಸಸ್, ಒಂದು ಹೀಲಿಂಗ್ ಥೆರಪಿ ಅಂತ ಬಂದಾಗ we should always make a note of it. Okay doctor, ಇನ್ನು ಇದನ್ನು ನಾವು ಪ್ರಾಕ್ಟಿಕಲಿ ಪ್ರತಿನಿತ್ಯ ಇಂಪ್ಲಿಮೆಂಟ್ ಮಾಡ್ತೀವಿ. ಆದರೂ ಕೂಡ ಎಷ್ಟೋ ಜನರ ಮನಸ್ಸಲ್ಲಿ ಒಂದು ತುಮುಲಗಳಿರುತ್ತೆ, ಹೇಗೆ ಗೊಂದಲವನ್ನ ಪರಿಹರಿಸ್ಕೊಳ್ಳೋದು ಹೇಗೆ, ಇದೆಲ್ಲ ನಾವು ತಿಳ್ಕೊಂಡು if we are not able to implement ಅಂಥವ್ರಿಗೆ ಯಾವ ರೀತಿಯಾದಂಥ ಒಂದು ಅಪ್ರೋಚ್ ಇರುತ್ತೆ? ಇನ್ನೂ ಏನಾದರೂ ಕೆಲವಾರು ಎಕ್ಸಾಂಪಲ್ಸ್ ಇದೆಯಾ ಅವರಿಗೆ?
ನೀವು ಈಗ ನಿಧಾನಕ್ಕೆ ಬಟರ್ ಸ್ಯಾಂಡ್ವಿಚ್ ಸಿಂಡ್ರೋಮ್ ಬರ್ತಾ ಇದ್ದೀರ.
ಹ್ಮ್
ನನಗೆ ಏನು ತೊಂದರೆ ಅಂತ ಗೊತ್ತು ಮತ್ತು ಅದರಿಂದ ಹೊರಗೆ ಬರ್ತಾ ಇಲ್ಲ.
ಹ್ಮ್
ಓ ಮೈ ಸ್ಮೋಕಿಂಗ್ ಅಂದರೆ ಸ್ಮೋಕ್ ಮಾಡ್ತಾ ಇರೋದು ಯಾರು? ನಾನು. ಓ ಮೈ ಸ್ಮೋಕಿಂಗ್ ಅಂತ ನನ್ನನ್ನು ಬೈಕೊಳ್ತಾ ಇರೋದು ಯಾರು? ನಾನು.
ಹ್ಮ್
ಅದೇ ರೀತಿ ನಾನು don't say yes when you want to say no ಸಿಚುವೇಶನಲ್ಲೆಲ್ಲ suffer ಮಾಡ್ತಾ ಇದ್ದೀನಿ ಅಂತಂದರೆ ನಿಮಗೆ ಬೇರೆ ಆಯ್ಕೆ ಇಲ್ಲ.
hmm ಹ್ಮ್
ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಅದು ನಿಮ್ಮ ಆಯ್ಕೆ ಆಗುತ್ತೆ ಮತ್ತು ದಿನ ನಿಮ್ಮನ್ನು ನೀವು ಬೈಕೋಬೋದು.
So willingly we have to participate to make change. ಅದರಲ್ಲಿ Choices ಇಲ್ಲ, ನಾವು ಚೇಂಜ್ ಮಾಡಬೇಕು ಅಂದ್ರೆ ನಿಲ್ಲಬೇಕು.
ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂತಂದರೆ ನೀವು ಬಟರ್ ಸ್ಯಾಂಡ್ವಿಚನ್ನು ನೀವು ಪ್ಯಾಕ್ ಮಾಡಬಾರ್ದು. ಆವಾಗ ನಿಮ್ಮ ಜೀವನ ಬದಲಾಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದು ಆಗಬೇಕು ಅಂತ ನೀವು ನಿರ್ಧಾರ ಮಾಡ್ತೀರೋ ಅದನ್ನು ಸೊಲ್ಯೂಷನನ್ನು ನೀವು ಕಂಡುಹಿಡಿಯಬೇಕು.
ಅದೇ ನಾವು
ಡಾಕ್ಟರ್ ಭರತ್ಚಂದ್ರ ಅಲ್ಲ, ಭಗವದ್ಗೀತೆ ಅಲ್ಲ, ಬೇರೆಯವರು ಅಲ್ಲ.
ಹ್ಮ್ ಹ್ಮ್.
So we have to be the change that we have want to see around. So ಸಾಕಷ್ಟು ಒಂದು ಉಪಯುಕ್ತಕರವಾದಂಥ ಒಂದಷ್ಟು ಟಿಪ್ಸ್ ಸಿಕ್ತು, ಮಾಹಿತಿ ಸಿಕ್ತು ದೃಢವಚನದ ಇಂಪಾರ್ಟೆನ್ಸ್ ಬಗ್ಗೆ ಹಾಗೂ ಅದನ್ನು ನಾವು ಹೇಗೆ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಜೊತೆಗೆ ಕ್ರಿಟಿಸಿಸಮ್ನ ನಾವು ಯಾವ ರೀತಿ ಜಸ್ಟಿಫೈಯಬಲ್ಲ ಅಲ್ವಾ ಅನ್ನೋದನ್ನು ನಾವು ಹೇಗೆ ತಿಳ್ಕೋಬೇಕು, ಜನರಲೈಸ್ಡ್ ಆದಂಥ ಒಪಿನಿಯನ್ಸ್ಗೆ ನಮ್ಮ ಉತ್ತರ, ನಮ್ಮ ರೆಸ್ಪಾನ್ಸ್ ಯಾವ ರೀತಿ ಇರಬೇಕು, ಇವೆಲ್ಲವನ್ನ ತಿಳಿಸ್ಕೊಟ್ರಿ. ಮತ್ತೆ ಅತ್ಯಂತ ಉತ್ತಮವಾದಂಥ ಸರಳ ಉದಾಹರಣೆಗಳು, ಪ್ರಾಯಶಃ ನಾವೆಲ್ಲರೂ ಅದನ್ನ ಫಾಲೋ ಮಾಡಬಹುದು. ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಸಲಹೆಯನ್ನ, ಮಾರ್ಗದರ್ಶನವನ್ನ ನೀವು ಸೂಚಿಸ್ಕೊಟ್ಟಿದ್ದೀರಾ. ಎಲ್ಲವುದಕ್ಕಾಗಿ ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ.